ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, ಖ್ಯಾತ ಯೂಟ್ಯೂಬರ್ ಆದಂತಹ ನಿಶಾ ಗೌಡ ಹಾಗೆ ಮಧು ಗೌಡ ಅವರ ಸ್ನೇಹಿತೆ ಆದಂತಹ ದಿಶಾ ಗೌಡ ಅವರು ಸಾವನ್ನಪ್ಪಿರುವಂತಹ ವಿಚಾರ ಈಗಾಗಲೇ ಎಲ್ರಿಗೂ ಸಹ ಗೊತ್ತಿದೆ. ಆದರೆ ಇವರ ಸಾವಿಗೆ ಅಸಲಿ ಕಾರಣ ಏನಿರಬಹುದು ಅನ್ನುವಂತಹ ವಿಚಾರವನ್ನು ಮಧು ಗೌಡ ಅವರು ಬಿಚ್ಚಿಟ್ಟಿದ್ದಾರೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಕೆಲಸನ ಮೀಡಿಯಾದವರು ಮಾಡಬೇಕಾಗಿತ್ತು. ಬಟ್ ಮೀಡಿಯಾದವರು ಈ ಒಂದು ವಿಚಾರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿರುಚಿ ಹೇಳುವಂತಹ ಪ್ರಯತ್ನವನ್ನು ಮಾಡಿದರು. ಬಟ್ ಮಧು ಗೌಡ ಅವರು ದಿಶಾ ಗೌಡ ಅವರ ಸಾವಿಗಾಗಿರ್ಬೋದು ಅಥವಾ ಅವರ ಸ್ನೇಹಿತರ ಸಾವಿಗಾಗಿರ್ಬೋದು ಅಸಲಿ ಕಾರಣ ಏನು ಎಂಬುದನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ದಿಶಾ ಅವರ ಆಪ್ತ ಸ್ನೇಹಿತೆ ಆದಂತಹ ನಿಶಾ ಅವರ ಆರೋಗ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ಸಹ ಹೇಳಿದ್ದಾರೆ. ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಎಸ್ ಫ್ರೆಂಡ್ಸ್, ದಿಶಾ ಅವರು ತಾನು ಕೆಲಸ ಮಾಡ್ತಿದ್ದಂತಹ ಕಂಪನಿ, ಅಂದರೆ ಆ ಕಂಪನಿಯಲ್ಲಿ ಇದ್ದಂತಹ ಕೊಲೀಗ್ಸ್ ಜೊತೆ ಉಡುಪಿಗೆ ಹೋಗಿರ್ತಾರೆ. ಟೋಟಲ್ ಈ ಒಂದು ಟ್ರಿಪ್ಗೆ 28 ಜನ ಹೋಗಿರ್ತಾರೆ. ಹೋಗಿದ್ದು ಜನವರಿ 25ನೇ ತಾರೀಕು. ಬಸ್ ಬಂದಿದ್ದು ಕೂಡ ಡಿಲೇ ಆಗಿರುತ್ತೆ. ಬಸ್ ಬಂದು ಇವ್ರನ್ನ ಪಿಕ್ ಮಾಡ್ಕೊಳೋದು ಡಿಲೇ ಆಗಿರುತ್ತೆ. ಸೊ ಇವರು ಉಡುಪಿಗೆ ರೀಚ್ ಆಗೋದು ಕೂಡ ಈವ್ನಿಂಗ್ ಆಗೋಗಿರುತ್ತೆ. ಹೋಗಿದ ತಕ್ಷಣ ಅಲ್ಲೇ ರೆಸಾರ್ಟಲ್ಲಿ ಸೆಟಲ್ ಆಗ್ತಾರೆ. ಸೆಟಲ್ ಆಗಿ ಅಲ್ಲೇ ಇದ್ದಂಥ ಪಕ್ಕದಲ್ಲಿ ಇದ್ದಂಥ ಬೀಚ್ಗೆ ಹೋಗಿ ಓಡಾಡಿಕೊಂಡು ಬರ್ತಾರೆ. ಆ್ಯಂಡ್ ನೆಕ್ಸ್ಟ್ ಡೇ ಇವ್ರು ಹೋಗೋದೇ ಡೆಲ್ಟಾ ಬೀಚ್ಗೆ ಬೋಟಿಂಗ್ ಅಂತ ಹೇಳಿ ಹೋಗ್ತಾರೆ. ಅಂದರೆ ಜನವರಿ 26ನೇ ತಾರೀಕು ಇವರು ಬೋಟಿಂಗಿಗೆ ಅಂತ ಹೇಳಿ ಹೋಗ್ತಾರೆ. ಬಟ್ ಆ ಒಂದು ದಿನವೇ ಇವರ ಜೀವನದಲ್ಲಿ ಕೊನೆಯ ದಿನ ಆಗಿರುತ್ತೆ. ಆ್ಯಕ್ಚುಲಿ ಟಿವಿನಲ್ಲಿ ಏನೇನು ನ್ಯೂಸ್ ಬಂತು ಅಂದರೆ, ಮಂಗಳೂರು ಸೈಡ್ ಲೋಕಲ್ ಚಾನಲ್ಸ್ ಇರುತ್ತಲ್ಲ, ಅವ್ರು ಯಾವ ರೀತಿ ಈ ಒಂದು ವಿಚಾರನ ಪೋಟ್ರೆ ಮಾಡಿದ್ರು ಅನ್ನೋದನ್ನು ಮೊದಲಿಗೆ ಹೇಳಿಬಿಡ್ತೀನಿ. ಈ ಒಂದು ದುರಂತ ಆಗೋದಕ್ಕೆ ಏನು ಕಾರಣ ಅಂತ ಕೇಳಿದಾಗ ಅಲ್ಲಿರುವಂತಹ ನ್ಯೂಸ್ ಚಾನಲ್ ಅವರು ಸ್ಪ್ರೆಡ್ ಮಾಡಿದಂತಹ ನ್ಯೂಸ್ ಏನಪ್ಪ ಅಂತಂದರೆ, ದಿಶಾ ಅವರು ಇದ್ದಂತಹ ಬೋಟಲ್ಲಿ 14 ಜನ ಇದ್ದರು. 14 ಜನದಲ್ಲಿ ಕೇವಲ ಅರ್ಧದಷ್ಟು ಜನ ಮಾತ್ರ ಲೈಫ್ ಜಾಕೆಟ್ಗಳನ್ನ ಹಾಕ್ಕೊಂಡಿದ್ರು. ಹಾಗೆ ಆ ಬೋಟಲ್ಲಿ ಡ್ಯಾನ್ಸ್ ಆಡುವಂತಹ ಕೆಲಸವನ್ನು ಸಹ ಮಾಡ್ತಿದ್ರು. ಸೊ ಆ ಕಾರಣಕ್ಕಾಗಿ ಬೋಟ್ ಬ್ಯಾಲೆನ್ಸ್ ಮಾಡೋಕ್ಕಾಗ್ದೇ ಮೊಕ್ಚಾಕೊಂತು, ಇದರಿಂದ ಈ ಘಟನೆ ಆಯಿತು ಅಂತ ಹೇಳಿ ಅಲ್ಲಿದ್ದಂತಹ ಒಂದಷ್ಟು ಲೋಕಲ್ ಚಾನಲ್ಸ್ಗಳು ಈ ವಿಚಾರದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಬಟ್ ಈ ಮಾಹಿತಿ ಕೊಡಬೇಕಾದ್ರೇ ಅನಿಸಿದ್ದೇನಪ್ಪ ಅಂತಂದರೆ, ಇವರು ಆ ಬೋಟ್ಸ್ಮ್ಯಾನ್ಗಳು ಏನಿದ್ದಾರೆ ಅವರ ಪರವಾಗಿಯೇ ಮಾತಾಡ್ತಿದ್ದಾರೆ ಅಂತಲೇ ನಮಗೆಲ್ರಿಗೂ ಸಹ ಅನಿಸಿದ್ದಿದ್ದು. ಬಟ್ ಇದರಲ್ಲಿ ಏನೋ ಮಸಲತ್ತಿದೆ ಅನ್ನೋದು ಕೂಡ ಅನಿಸ್ತಿತ್ತು. ಬಟ್ ಆ ವಿಚಾರ ಏನು ಅನ್ನೋದು ಕ್ಲಿಯರ್ ಆಗಿ ನಮಗಂತೂ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಬಟ್ ಮಧು ಗೌಡ ಅವರು ದಿಶಾ ಗೌಡ ಅವ್ರ ಜೊತೆ ಹೋಗಿದ್ದಂತಹ ಕೊಲೀಗ್, ಅಂದರೆ ಆಫೀಸ್ ಕೊಲೀಗ್ ಯಾರಿದ್ರು, ಆ ಬೋಟಲ್ಲಿ ಇದ್ದಂತಹ ಸೇವಾಗಿ ಬಂದಿರುವಂತಹ ಒಬ್ಬ ವ್ಯಕ್ತಿಗೆ ಕಾಲ್ ಮಾಡಿ ಕಂಪ್ಲೀಟ್ ಪಿಕ್ಚರ್ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದಾರೆ. ದಿಶಾ ಗೌಡ ಅವ್ರು ಎಷ್ಟೊತ್ತಿಗೆ ಬೋಟ್ ಒಳಗಡೆ ಹೋದರು, ಆ ಬೋಟಲ್ಲಿ ಏನೇನು ಇತ್ತು, ಆ ಬೋಟಲ್ಲಿ ಏನೇನು ಆಯಿತು, ಏನಕ್ಕೆ ಈ ರೀತಿ ಆಯಿತು ಅಂತ ಹೇಳಿ ಕಂಪ್ಲೀಟ್ ಮಾಹಿತಿಯನ್ನು ತಿಳ್ಕೊಂಡಿದ್ದಾರೆ. ಸೊ ದಿಶಾ ಗೌಡ ಅವರ ಕೊಲೀಗ್ ಹೇಳುವ ಪ್ರಕಾರ, ಅಂದರೆ ದಿಶಾ ಅವರ ಕೊಲೀಗ್ ಏನು ಬೋಟಲ್ಲಿ ಅವ್ರ ಜೊತೆ ಇದ್ದರು, ಅವ್ರು ಹೇಳುವ ಪ್ರಕಾರ ಲೈಫ್ ಜಾಕೆಟ್ಗಳು ಎಲ್ರಿಗೂ ಸಹ ಕೊಡಿ, ಹಾಕ್ಕೊಳ್ಳಿ ಅಂತ ಹೇಳಿ ಕಂಪಲ್ಸರಿಯಾಗಿ ಆ ಬೋಟ್ಸ್ಮ್ಯಾನ್ಗಳು ಇನ್ಸಿಸ್ಟ್ ಮಾಡಬೇಕಾಗಿತ್ತು. ಬಟ್ ಅವ್ರು ಮಾಡಲಿಲ್ವಂತೆ. ಆ ಬೋಟಲ್ಲಿ ಇದ್ದಂತಹ ಒಂದಷ್ಟು ಲೈಫ್ ಜಾಕೆಟ್ಸ್ಗಳು ಕೂಡ ತುಂಬಾ ಡರ್ಟಿ ಆಗಿದ್ವು, ಹೆಂಗಂದ್ರೆ ಹಂಗೆ ಬಿದ್ದಿದ್ವು. ಅದನ್ನು ನೋಡಿ ತೊಗೊಂಡು ಹಾಕ್ಕೊಳ್ಳುವಂತಹ ಮನಸ್ಥಿತಿ ಕೂಡ ನಮಗೆ ಇರ್ತಿರ್ಲಿಲ್ಲ. ಆ ರೀತಿ ತುಂಬಾ ಕೆಟ್ಟದಾಗಿತ್ತು. ಸೊ ಅದಕ್ಕೋಸ್ಕರ ನಾವು ಲೈಫ್ ಜಾಕೆಟ್ಗಳನ್ನ ಹಾಕ್ಕೊಂಡಿಲ್ಲ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಆ್ಯಂಡ್ ಇನ್ನು ಟ್ರಿಪ್ಗೆ ಅಂತ ಹೇಳಿ ಏನು ಇವ್ರು 28 ಜನ ಹೋಗಿದ್ರು, ಒಂದು ಬೋಟಲ್ಲಿ 14 ಜನ, ಇನ್ನೊಂದು ಬೋಟಲ್ಲಿ 14 ಜನ ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ಎರಡು ಬೋಟನ್ನು ತೊಗೊಂಡಿದ್ದಾರೆ. ಒಂದು ಬೋಟಲ್ಲಿ ಆಲ್ಮೋಸ್ಟ್ ಲೇಡೀಸನ್ನು ಕೂರಿಸಿದ್ದಾರೆ, ಹಾಗೆ ಇನ್ನೊಂದು ಬೋಟಲ್ಲಿ ಲೇಡೀಸ್ ಕಮ್ ಜೆಂಟ್ಸನ್ನು ಕೂರಿಸಿದ್ದಾರೆ. ಲೇಡೀಸ್ ಕಮ್ ಜೆಂಟ್ಸ್ ಅನ್ನುವಂತಹ ಬೋಟಲ್ಲಿ ಹೆಚ್ಚಾಗಿ ಇದ್ದಂತಹ ಜನಗಳು ಅಂತಂದರೆ ಅದು ಜೆಂಟ್ಸೇ ಆಗಿದ್ರಂತೆ. ಆ್ಯಂಡ್ ಆಲ್ಮೋಸ್ಟ್ ಒಂದು 8 to 9 members 90 kg plus ಇದ್ರಂತೆ ಅವರು ಆ ಬೋಟಲ್ಲಿ ಕುತ್ಕೊಂಡಿದ್ದವರು. ಅಂದರೆ ದಿಶಾ ಅವರು ಕುತ್ಕೊಂಡಿದ್ದಂತಹ ಬೋಟಲ್ಲಿ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಇಬ್ಬರೂ ಕೂಡ ಇದ್ದರು. ಆ್ಯಂಡ್ ಬಾಯ್ಸ್ ಏನು ಆ ಬೋಟಲ್ಲಿ ಕುತ್ಕೊಂಡಿದ್ರು ಅವರು ಆಲ್ಮೋಸ್ಟ್ ಒಂದು 90 ಟು 100 kgsವರೆಗೂ ತೂಕ ಇರುವಂತಹ ವ್ಯಕ್ತಿಗಳು 8ರಿಂದ 9 ಜನ ಆ ಬೋಟಲ್ಲಿ ಇದ್ರಂತೆ. ಸೊ ಆ ಬೋಟ್ಗೆ ಆ ವೆಯ್ಟ್ನ ಹ್ಯಾಂಡಲ್ ಮಾಡೋಕ್ಕಾಗ್ದೇನೂ ಕೂಡ ಮಗ್ಚಿ ಹಾಕ್ಕೊಂಡಿರ್ಬೋದು ಅಂತ ಹೇಳಿ ದಿಶಾ ಅವ್ರ ಜೊತೆ ಇದ್ದಂತಹ ಕೊಲೀಗು ಹೇಳಿದ್ದಾರೆ. ಬಟ್ ಇದನ್ನೆಲ್ಲ ಕೇಳಿದಾಗ ನನಗನ್ಸಿದ್ದೇನು ಅಂತಂದರೆ, ಆ ಬೋಟ್ಸ್ಮ್ಯಾನ್ಗಳು ಏನಿದ್ರು, ಆ ಬೋಟ್ ಇನ್ಚಾರ್ಜ್ ತೊಗೊಳ್ಳೋರು ಏನಿದ್ರು ಅವ್ರಿಗೆ ಗೊತ್ತಿರಲಿಲ್ವಾ, ಲೈಕ್ ಬೋಟ್ ಎಷ್ಟು ಬ್ಯಾಲೆನ್ಸ್ ಮಾಡ್ಬೋದು, ಎಷ್ಟು ವೆಯ್ಟನ್ನು ಬ್ಯಾಲೆನ್ಸ್ ಮಾಡ್ಬೋದು ಅನ್ನೋದು ಅವ್ರಿಗೆ ಗೊತ್ತಿತ್ತಲ್ವ? ಗೊತ್ತಿದ್ದರೂ ಯಾಕೆ ಈ ರೀತಿ ಮಿಸ್ಟೇಕ್ಸನ್ನು ಮಾಡಿದ್ರು? ಲೈಕ್ ಒಂಥರ ಸಿಲ್ಲಿ ಮಿಸ್ಟೇಕ್ಸಿಂದ ಇವಾಗ 4 ಜನ ಪ್ರಾಣ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಆ್ಯಂಡ್ ಇನ್ನು ಲೈಫ್ ಜಾಕೆಟ್ಗಳ ಬಗ್ಗೆ ಮಾತಾಡೋದಾದರೆ, ನಾವು ಎಲ್ಲೇ ಟ್ರಿಪ್ಸ್ಗಳನ್ನು ಹೋದರೂ ಕೂಡ ಬೋಟ್ಸ್ಮ್ಯಾನ್ಗಳು ಫಸ್ಟ್ ಇನ್ಸಿಸ್ಟ್ ಮಾಡೋದೇ ಲೈಫ್ ಜಾಕೆಟ್ಗಳನ್ನ ಹಾಕ್ಕೊಳ್ಳಿ, ಲೈಫ್ ಜಾಕೆಟ್ಗಳನ್ನ ಹಾಕ್ಕೊಳ್ಳಿ ಅಂತ ಹೇಳಿ. ಸಾಕಷ್ಟು ಜನ ಹಾಕೊಳ್ಳೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಿರ್ತಾರೆ. ಆವಾಗಲೂ ಕೂಡ ತುಂಬ ಸ್ಟ್ರಿಕ್ಟಾಗಿ ಹೇಳ್ತಾರೆ, ಲೈಕ್ ನೀವು ಲೈಫ್ ಜಾಕೆಟ್ಗಳನ್ನ ಹಾಕ್ಕೊಂಡಿಲ್ಲ ಅಂತಂದರೆ ನಾವು ಬೋಟ್ನ ಮೂವ್ ಮಾಡಲ್ಲ, ಕಂಪಲ್ಸರಿ ಹಾಕ್ಕೊಳ್ಳೇಬೇಕು ಅಂತ ಹೇಳಿ ಇನ್ಸಿಸ್ಟ್ ಕೂಡ ಮಾಡ್ತಾರೆ. ಅದನ್ನು ಕೂಡ ನಾನು ನೋಡಿದ್ದೀನಿ. ಬಟ್ ಅಲ್ಲಿ ಆ ಬೋಟ್ಮ್ಯಾನ್ ಯಾಕಷ್ಟು ಕೇರ್ಲೆಸ್ ಆಗಿದ್ನು ಅನ್ನೋದು ಗೊತ್ತಾಗ್ತಿಲ್ಲ. ಲೈಫ್ ಜಾಕೆಟ್ ತುಂಬ ಸುಮಾರು ಜನ ಹಾಕ್ಕೊಂಡಿರ್ಲಿಲ್ವಂತೆ. ಹಾಕ್ಕೊಂಡಿಲ್ಲ ಅಂದ್ರೂ ಕೂಡ ಹೇಗೆ ಬೋಟ್ನ ಮೂವ್ ಮಾಡಿದ್ರು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕೆ ಅಂದರೆ ಟೂರಿಸ್ಟ್ನ ಕರ್ಕೊಂಡು ಹೋಗ್ತಿದ್ದೀರಿ ಅಂತಂದಾಗ ಲೈಕ್ ಆ ಕಂಪ್ಲೀಟ್ ಟೂರಿಸ್ಟ್ಗಳ ಜವಾಬ್ದಾರಿ ಆ ಬೋಟ್ಸ್ಮ್ಯಾನ್ ಮೇಲೆ ಇರುತ್ತೆ. ಅವ್ರ ಮೇಲೆ ನಂಬಿಕೆಯನ್ನು ಇಟ್ಟು ಹೋಗಿರ್ತಾರೆ. ಸೊ ಆ ಬೋಟ್ ಇನ್ಚಾರ್ಜ್ ಯಾರು ತೊಗೊಂಡಿದ್ರು ಅವರ ಮಿಸ್ಟೇಕ್ ಇದು. ಫಸ್ಟ್ ಆಫ್ ಆಲ್ ಅವರ ಮಿಸ್ಟೇಕಿಂದನೇ ಈ ಒಂದು ಘಟನೆ ನಡೆದಿರೋದು ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಲೈಕ್ ಅವ್ರು ತೋರಿಸಿದಂತಹ ಕೇರ್ಲೆಸ್ಸಿಂದನೇ ಇವತ್ತು ಈ ಘಟನೆ ನಡೆದಿರೋದು. ಅವರೇನಾದರೂ ಸ್ಟ್ರಿಕ್ಟಾಗಿ ಎಲ್ಲರೂ ಕೂಡ ಲೈಫ್ ಜಾಕೆಟ್ಗಳನ್ನ ಹಾಕ್ಕೊಳ್ಳೇಬೇಕು ಅಂತ ಹೇಳಿ ಇನ್ಸಿಸ್ಟ್ ಮಾಡಿದ್ದಿದ್ರೆ ಖಂಡಿತವಾಗ್ಲೂ ಎಲ್ಲರೂ ಸಹ ಹಾಕ್ಕೊಳ್ತಿದ್ರು. ಬಟ್ ಅವ್ರು ಯಾವಾಗ ಇನ್ಸಿಸ್ಟ್ ಮಾಡಿಲ್ವೋ ಈ ಎಲ್ಲ ಘಟನೆ ಕೂಡ ನಡೆದಿದೆ. ಆ್ಯಂಡ್ ಇದರಲ್ಲಿ ಕಂಪ್ಲೀಟಾಗಿ ಬೋಟ್ಸ್ಮ್ಯಾನ್ಗಳು ಏನು ಇನ್ಚಾರ್ಜ್ ಇದ್ದರು ಅವ್ರದ್ದೇ ತಪ್ಪಿದೆ ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ. ನಮ್ಮ ಲೈಫು, ನಮ್ಮ ಸೇಫ್ಟಿ ನಮ್ಮ ಇನ್ಚಾರ್ಜಲ್ಲಿರುತ್ತೆ. ಸೊ ನಾವು ಬೇರೆ ಯಾರೋ ಬಂದು ನಮಗೋಸ್ಕರ ಕೇರ್ ತಗೊಳ್ಳಿ, ನಮಗೋಸ್ಕರ ಸೇಫ್ಟಿ ಮೆಷರ್ಸು ಹಾಕ್ಕೊಡ್ಲಿ ಅಂತ ಹೇಳಿ ವೆಯ್ಟ್ ಮಾಡಕೂಡ್ದು. ಅದರಲ್ಲೂ ಸಹ ಇಂಥ ಜಾಗಗಳಿಗೆ ಹೋದಾಗ, ಲೈಕ್ ನಾವು ಟ್ರಿಪ್ ಅಂತ ಹೋದಾಗ, ಬೆಂಕಿ ಜೊತೆ ಆಗಿರ್ಬೋದು, ನೀರಿನ ಜೊತೆ ಆಗಿರ್ಬೋದು, ಅಥವಾ ಲೈಕ್ ಬೇರೆ ಯಾವುದಾದ್ರೂ ಆ್ಯಕ್ಟಿವಿಟೀಸ್ಗಳಲ್ಲಾಗಿರ್ಬೋದು, ನಾವು ರಿಸ್ಕನ್ನು ತಗೊಳ್ಳೋದಕ್ಕೆ ಹೋಗಬಾರ್ದು. ಅಲ್ಲಿ ಹೋಗಿದ್ದಂಥವ್ರು ಎಲ್ಲರೂ ಕೂಡ ಎಜುಕೇಟೆಡ್ಸೇ ಆಗಿದ್ದರು. ಬಟ್ ಸೊ ನಾವು ಏನು ಆ್ಯಕ್ಟಿವಿಟಿಯಲ್ಲಿ ಪಾಲ್ಗೊಳ್ತಿದ್ದೀವಿ, ಅದಕ್ಕೆ ಏನು ಸೇಫ್ಟಿ ಮೆಷರ್ಸ್ ಬೇಕು ಅನ್ನೋದ್ರ ಬಗ್ಗೆ ಸಾಮಾನ್ಯ ಜ್ಞಾನ ಅಂತೂ ಖಂಡಿತವಾಗ್ಲೂ ಅಲ್ಲಿ ಎಲ್ಲರ ಹತ್ರನೂ ಇದ್ದೇ ಇರ್ತಿತ್ತು. ಸೊ ಇವರು ಅಷ್ಟು ಕೇರ್ಲೆಸ್ ಆಗಿ ಇಲ್ದಿರ ಲೈಫ್ ಜಾಕೆಟ್ಗಳನ್ನ ಹಾಕ್ಕೊಂಡಿದ್ದಿದ್ರೆ ಇವರು ಕೂಡ ಬದುಕುವಂತಹ ಚಾನ್ಸಸ್ ತುಂಬಾ ಇರ್ತಿತ್ತು. ಬಟ್ ಬೋಟ್ ಇನ್ಚಾರ್ಜರ್ ತೋರಿಸಿದಂತಹ ಕೇರ್ಲೆಸ್ಗಾಗಿರ್ಬೋದು ಅಥವಾ ಇವ್ರುಗಳು ತೋರಿಸಿದಂತಹ ಕೇರ್ಲೆಸ್ಗಾಗಿರ್ಬೋದು, ಇವತ್ತು 4 ಜನರ ಪ್ರಾಣ ಹೋಗಿದೆ. ಆ್ಯಂಡ್ ಇನ್ನು ಪ್ರಾಣ ಕಳ್ಕೊಂಡಿರೋರ ಏಜ್ ಎಲ್ರದ್ದು ಕೂಡ ಲೈಕ್ ಆಲ್ಮೋಸ್ಟ್ 20ಯಿಂದ ಹಿಡಿದು 25, 26 ಏಜ್ ಒಳಗಡೆನೇ ಇದೆ. ಇನ್ನು ಜೀವನ ಅನ್ನೋದು ಇವ್ರಿಗೆಲ್ಲ ತುಂಬಾ ಇತ್ತು. ಬಟ್ ಇವರ ಒಂದು ವಿಚಾರದಲ್ಲಿ ವಿಧಿ ತುಂಬಾ ಕೆಟ್ಟ ರೀತಿಯಾದಂತಹ ಗೇಮ್ ಪ್ಲೇ ಮಾಡಿಬಿಡ್ತು ಅಂತ ಹೇಳ್ಬೋದು. ಬಟ್ ಇವರ ಸಾವನ್ನು ಇವರೇ ತಂದ್ಕೊಂಡ್ರು ಅಂತ ಹೇಳಿ ನನಗೂ ಕೂಡ ಅನ್ನಿಸ್ತು. ಬಟ್ ಈ ಒಂದು ವಿಚಾರದ ಬಗ್ಗೆ ಲೋಕಲ್ ಚಾನಲವರು ಏನು ನ್ಯೂಸ್ ಚಾನಲಲ್ಲಿ ಸ್ಪ್ರೆಡ್ ಮಾಡಿದ್ರು ಅದನ್ನು ಕೂಡ ಲೈಕ್ ಕ್ಲಿಯರಾಗಿ ಹೇಳ್ಬೋದಾಗಿತ್ತು. ಲೈಕ್ ಬೋಟ್ಮ್ಯಾನ್ ಇನ್ಚಾರ್ಜು ಅವರು ಕೂಡ ಕೇರ್ಲೆಸ್ ಮಾಡಿದ್ದಾರೆ ಆ್ಯಂಡ್ ಇವರು ಕೂಡ ಕೇರ್ಲೆಸ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ಬೋದಾಗಿತ್ತು. ಬಟ್ ಅದನ್ನು ಬಿಟ್ಟು ಕಂಪ್ಲೀಟ್ ಹೊಣೆನ ಇಲ್ಲಿ ತೊಗೊಂಬಂದು ಯಾರು ಸತ್ತಿದ್ದಾರೆ, ಯಾರು ಆ ಟ್ರಿಪ್ಗೆ ಹೋಗಿದ್ರು ಅವ್ರ ಮೇಲೇ ಹಾಕಿದ್ರು. ಲೈಕ್ ಬೋಟಲ್ಲಿ ಕುತ್ಕೊಂಡು ಡ್ಯಾನ್ಸ್ ಆಡ್ತಿದ್ರು. ಆ ಬೋಟು ಡ್ಯಾನ್ಸ್ ಆಡುವಂತಹ ಬೋಟ್ ಅಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅಲ್ಲಿ ಡ್ಯಾನ್ಸ್ ಆಡೋದಕ್ಕೆ ಸ್ಪೇಸೇ ಇರೋದಿಲ್ಲ. ಅವ್ರು ಹೋಗಿದ್ದಿದ್ದು ಒಂದು ಸ್ಮಾಲ್ ನಾರ್ಮಲ್ ಬೋಟಲ್ಲಿ. ಅದರಲ್ಲಿ ಡ್ಯಾನ್ಸ್ ಮಾಡೋದಾಗಿರ್ಬೋದು, ಕುಣಿಯೋದಾಗಿರ್ಬೋದು, ಈ ರೀತಿ ಮಾಡೋದಕ್ಕೆ ಅವಕಾಶನೇ ಸಿಗೋದಿಲ್ಲ ಅಂತ ಹೇಳ್ಬೋದು. ಬಟ್ ನ್ಯೂಸ್ ಚಾನಲವರು ಈ ಕಂಪ್ಲೀಟ್ ಪಿಕ್ಚರನ್ನು ತಿರ್ಚಿ ಹೇಳುವಂತಹ ಪ್ರಯತ್ನನ ಮಾಡ್ತಿದ್ದಾರೆ. ಅದು ಯಾಕೆ ಏನು ಅನ್ನೋದು ಗೊತ್ತಿಲ್ಲ. ಬಟ್ ನಮ್ಮ ನಿಶಾ ಅವರಂತೂ ತುಂಬಾ ಡಲ್ ಆಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಮಧು ಅವರು ಕೊಟ್ಟಿದ್ದಾರೆ. ಅವಳನ್ನ ಈ ಒಂದು ವಿಚಾರದಿಂದ ಡೈವರ್ಟ್ ಮಾಡೋದಕ್ಕೆ ತುಂಬಾ ಟ್ರೈ ಮಾಡ್ತಿದ್ದೀವಿ, ಬಟ್ ಆಗ್ತಿಲ್ಲ. ಆ್ಯಂಡ್ ನಿಖಿಲ್ ಅವರು ಕೂಡ ತುಂಬಾ ಅಪ್ಸೆಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಮಧು ಅವರು ಹೇಳಿದ್ದಾರೆ. ಆ್ಯಕ್ಚುಲಿ 26th ಏನು ಈ ಒಂದು ವಿಚಾರ ಸ್ಪ್ರೆಡ್ ಆಯಿತು, ಸ್ಪ್ರೆಡ್ ಆಗಿದ ತಕ್ಷಣವೇ ನಿಶಾ ಅವರಾಗಿರ್ಬೋದು ಅಥವಾ ದಿಶಾ ಅವರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಎಲ್ಲರೂ ಕೂಡ ಉಡುಪಿಗೆ ಹೋಗಿದ್ದಾರೆ. ಉಡುಪಿಗೆ ಹೋದ್ಮೇಲೆ ಮಧು ಅವರು ಕೂಡ ಮನೆಯಲ್ಲೇ ಕೂತ್ಕೊಂಡು ಒನ್ ಆನ್ ಅವರ್ಗೂ ಸಹ ಕಾಲ್ ಮಾಡಿ ಏನಾಯಿತು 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 ಅಂತ ವಿಚಾರಿಸ್ಕೊಂಡಿದ್ದಾರೆ. ದಿಶಾ ಅವರು ಹಾಸ್ಪಿಟಲೈಸ್ಡ್ ಆಗಿದ್ದಾರೆ. ಪಾಪ ಅವರ BP ಅಥವಾ ಪಲ್ಸ್ ರೇಟ್ ಎಲ್ಲವೂ ಕೂಡ ದಿನದಿಂದ ದಿವಸಕ್ಕೆ ಲೈಕ್ ಕಡಿಮೆ ಆಗ್ತಾನೆ ಬಂದಿದೆ. ಯಾವುದೇ ರೀತಿಯಾದಂತಹ ಮೆಡಿಸಿನ್ಸ್ಗೂ ಅವರು ರೆಸ್ಪಾನ್ಸ್ ಮಾಡದೆ ಅವರ ಜೀವವನ್ನು ಅವರು ಕಳ್ಕೊಂಡಿದ್ದಾರೆ. ಆ್ಯಂಡ್ ಇನ್ನು ದಿಶಾ ಅವರು ಈ ಒಂದು ಇನ್ಸಿಡೆಂಟಿಂದ ಹೊರಗಡೆ ಬರೋದಕ್ಕೆ ಎಷ್ಟು ದಿವಸ ತಗೋತಾರೋ ಏನೋ ಗೊತ್ತಿಲ್ಲ. ಯಾಕಂದರೆ ತುಂಬಾ ಕ್ಲೋಸ್ ಫ್ರೆಂಡು ದಿಶಾ ಮತ್ತು ನಿಶಾ ಅವರು. ಸೊ ನೋಡೋಣ ದಿಶಾನ ಹೇಗೆ ಮ್ಯಾನೇಜ್ ಮಾಡ್ತೀನಿ ಅನ್ನೋದು ನನಗೂ ಕೂಡ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಮಧು ಅವರು ಹೇಳಿದ್ದಾರೆ.
ಆ್ಯಂಡ್ ಎಲ್ರಿಗೂ ಕೇಳ್ಕೊಳೋದು ಒಂದೇ ಫ್ರೆಂಡ್ಸ್, ಈ ರೀತಿ ಎಲ್ಲಾದರೂ ಟ್ರಿಪ್ಸ್ ಹೋದಾಗ ಅಥವಾ ಆ್ಯಕ್ಟಿವಿಟೀಸ್ ಏನಾದರೂ ಪರ್ಫಾರ್ಮ್ ಮಾಡ್ತಿದ್ದೀರಿ ಅಂತಂದಾಗ ನಿಮ್ಮ ಒಂದು ಬೇಸಿಕ್ ಸೆನ್ಸ್ ಅನ್ನೋದನ್ನು ಸ್ವಲ್ಪ ಯೂಸ್ ಮಾಡಿ. ಲೈಕ್ ನಿಮ್ಮ ಅಷ್ಟೊಂದು ಕೇರ್ಲೆಸ್ ಆಗಿರೋದಕ್ಕೆ ಹೋಗಬೇಡಿ. ಲೈಕ್ ಇವಾಗ ಬೋಟಲ್ಲಿ ನೀಟ್ನೆಸ್ ಮೇಂಟೈನ್ ಆಗಿದ್ದಿಲ್ಲ, ಲೈಫ್ ಜಾಕೆಟ್ಸ್ಗಳು ನೀಟಾಗಿ ಇರಲಿಲ್ಲ ತೊಗೊಂಡು ಹಾಕ್ಕೊಳೋದಕ್ಕೆ ಅಂತ ನಿಮಗೇನಾದರೂ ಅನಿಸಿದಾಗ ನೀವು ಬೋಟನ್ನೇ ಚೇಂಜ್ ಮಾಡ್ಕೊಳ್ಳುವಂತಹ ಒಂದು ಆಪ್ಷನ್ ಕೂಡ ನಿಮಗಿರುತ್ತೆ. ನಿಮ್ಗೆ ಯಾವ ಬೋಟ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಹೋಗುವಂತಹ ಆಪ್ಷನ್ ಕೂಡ ನಿಮಗೆ ಇರುತ್ತೆ. ಆಪ್ಷನ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಇಂತಹ ಘಟನೆಗಳು ನಡಿಬಾರ್ದಾಗಿತ್ತು, ಬಟ್ ನಡೆದೋಗಿದೆ. ಬಟ್ ಇನ್ನು ಮುಂದೆ ಆದರೂ ಇರೋರು ಸ್ವಲ್ಪ ಕೇರ್ಫುಲ್ಲಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.